ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆ ಹೆಸರು ಗೌರಿಯ ಅಚ್ಚುಮೆಚ್ಚಿನ ಹಲ್ವಾ. Tea coffee, tea coffee, tea coffee, idli vada idli vada, ಯಾರಿಗೆ ಬೇಕು ಯಾರಿಗೆ ಬೇಕು, ಬನ್ನಿ ಬನ್ನಿ ಬನ್ನಿ, ಬಿಸಿ ಬಿಸಿ ಟೀ, ಬಿಸಿ ಬಿಸಿ ಕಾಫಿ ಅಂತ ವ್ಯಾಪಾರಿಗಳ ಕೂಗು ನಿದ್ದೆ ಮಾಡ್ತಾ ಇದ್ದಂಥ ಗೌರಿನ ಬಡ್ದು ಎಬ್ಬಿಸ್ತು. ಅಷ್ಟೊತ್ತಿಗೆ ಸೂರ್ಯ ಮುಳುಗಿ ಗೋಧೂಳಿಯ ಸಮಯ ಆಗಿತ್ತು. ಸಂಜೆ ಆಗಿತ್ತು. ಸಂಜೆಯ ಕೆಂಪು ಎಲ್ಲೆಡೆ ಹರಡುತ್ತಿದ್ದ ಹಾಗೆ ಗೌರಿ ಗೌರಿ ಕೂತ್ಕೊಂಡಿದ್ದ ರೈಲು ಅವರ ತಮಿಳುನಾಡಿನ ತಿರುನಲ್ವೇ ಜಂಕ್ಷನ್ನಲ್ಲಿ ಸೇರಿತ್ತು. ಐ ಅಪ್ಪ, ನಾವಾಗ್ಲೇ ಸ್ಟೇಷನ್ನಿಗೆ ಬಂದಾಯ್ತಾ ಅಂತ ಗೌರಿ ತಾನು ರೈಲ್ನಲ್ಲಿ ಮಲಗಿದ್ದ ಮೇಲಿನ ಬರ್ತ್ನಿಂದ ಎದ್ದು ಕೆಳಗೆ ಇಳಿದು ಬಂದ್ಲು. ಮಗಳನ್ನ ಕಂಡು ತಂದೆ ಮುಖದಲ್ಲಿ ಮಂದಹಾಸ ಮೂಡ್ತು. ತಾವೀಗ ತಾತನ ಮನೆಗೆ ಹೋಗ್ತಿದ್ದೇವೆ ಅಂತ ಹೇಳಿ ಗೌರಿಗೆ ಎಲ್ಲಿಲ್ಲದ ಸಡಗರ. ಗೌರಿ ಇರೋದು ಬೆಂಗಳೂರಲ್ಲಿ, ಅವ್ರ ಅಜ್ಜಿ ತಾತನ ಊರಿರೋದು ತಮಿಳ್ನಾಡಲ್ಲಿ. ಹಾಗಾಗಿ ಬೆಂಗಳೂರಿನ ಮನೆಗೆ ಗೌರಿಯವರ ಅಜ್ಜಿ ಚಕ್ಕುಲಿ, ಕೋಡ್ಬಳೆ, ರವೆ ಉಂಡೆ ಈ ರೀತಿ ಬಗೆ ಬಗೆಯ ತಿಂಡಿ ಮಾಡಿ ಅವ್ರ ತಾತನ ಕೈಯಿಂದ ಕಳಿಸ್ತಾ ಇದ್ರು. ಆದರೆ ಇತ್ತೀಚೆಗೆ ಕಳೆದ ಒಂದು ವರ್ಷದಿಂದ ತಾತ ಗೌರಿಯವರ ಬೆಂಗಳೂರಿನ ಮನೆಗೆ ಬಂದಿರಲೇ ಇಲ್ಲ. ಹಾಗಾಗಿ ಗೌರಿ ಅಜ್ಜಿ ಕೈ ಅಡುಗೆನ ತುಂಬ ಮಿಸ್ ಮಾಡ್ಕೊಂಡಿದ್ಲು. ಈಗ ಗೌರಿಗೆ ಸಂಕ್ರಾಂತಿ ರಜೆ ಸಿಕ್ಕಿದೆ. ಹಾಗಾಗಿ ಅವರೆಲ್ಲ ತಾತನೂರಿಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡಿ ತಾತನೂರಿಗೆ ಬಂದಿದ್ರು. ಇವರ ರೈಲು ಆ ನಿಲ್ದಾಣದಲ್ಲಿ ಬರ್ತಿದ್ದ ಹಾಗೆ ಅವರ ತಾತನ ಧ್ವನಿ ಕೇಳಿಸ್ತು. ನೋಡಮ್ಮ ಗೌರಿ, ನಿಮ್ಮನ್ನೆಲ್ಲ ಬರ್ಮಾಡ್ಕೊಳ್ಳೋದಕ್ಕೆ ನಾನು ನಿಮ್ಮ ತಾತ ರೈಲ್ವೆ ಸ್ಟೇಷನ್ನಿಗೆ ಬಂದಿದ್ದೀನಿ ಅಂತ ಗೌರಿಯವರ ತಾತ ರೈಲಿನ ಬೋಗಿಯ ಕಿಟಕಿ ಬಳಿ ಪ್ರತ್ಯಕ್ಷರಾಗಿ ಹೇಳಿದರು. ಎಲ್ರೂ ನಿಧಾನವಾಗಿ ರೈಲಿಂದ ಇಳಿದಾಗ ಗೌರಿ ಓಡ್ ಹೋಗಿ ತಾತನ್ ತೆಕ್ಕೆ ಬಿದ್ಲು. ತಾತ ತಾತ, ನನಗಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ತಾತ ಅಂದಾಗ ಅವ್ರ ತಾತ ಹೇಳಿದ್ರು, ಹೇಗಿದ್ದೀಯಮ್ಮ ಗೌರಿ ಪುಟ್ಟಿ, ನೀನಂತೂ ನನಗೆ ಮೈಸೂರು ಪಾಕ್ ಇದ್ದಂಗೆ ನೋಡು ಅಂತ ತಾತ ಗೌರಿನ ಎತ್ಕೊಂಡು ಮುದ್ದು ಮಾಡಿದ್ರು. ಆಗ ಗೌರಿಗೆ ತುಂಬ ಖುಷಿ ಆಯ್ತು. ಅಯ್ಯ ತಾತ, ನೀವು ನನಗಿಟ್ಟಿದ್ದ ಆ ಮುದ್ದಿನ ಹೆಸರನ್ನ ಇನ್ನೂ ಮರ್ತಿಲ್ಲ ಅಲ್ಲ ಅಂತ ಗೌರಿ ಕಿಲಕಿಲ ಅಂತ ನಗ್ತಾ ಹೇಳಿದ್ಲು. ಸಂಕ್ರಾಂತಿ ಹಬ್ಬದ ಸಲುವಾಗಿ ಗೌರಿ ಶಾಲೆಗೆ ಮೂರು ದಿನ ರಜೆ ಇತ್ತು. ಹಾಗಾಗಿ ಗೌರಿಯ ಅಪ್ಪಾಜಿ ಗೌರಿನ ಅವ್ರ ತಾತನ ಊರಿಗೆ ಕರ್ಕೊಂಡು ಬಂದಿದ್ರು. ಹೌದಮ್ಮ ಗೌರಿ, ನೀನಂತೂ ನಮ್ಮೂರಿನ ಈ ತಿರುನಲ್ವೇಲಿ ಹಲ್ವಾಗಿಂತ ಬಲು ಸಿಹಿ ನೋಡು ಅಂತ ಹೇಳಿ ತಾತ ಅವಳ ಕೈಗೆ ಒಂದು ನ್ಯೂಸ್ ಪೇಪರ್ನಲ್ಲಿ ಸುತ್ತಿದ್ದಂಥ ಪಾರ್ಸಲ್ ನೀಡಿದ್ರು. ಆ ಪಾರ್ಸಲು ಸ್ವಲ್ಪ ಬಿಸಿಯಾಗಿತ್ತು. ಗೌರಿ ಕುತೂಹಲದಿಂದ ಅದನ್ನ ಬಿಚ್ಚಿದಾಗ ಅದರ ಒಳಗಡೆ ಬಾಳೆ ಎಲೆಯಲ್ಲಿ ಸುತ್ತಿದ್ದಂಥ ಒಂದು ಪೊಟ್ಟಣ ಇತ್ತು. ಅದರ ಒಳಗಿಂದ ಬರ್ತಾ ಇದ್ದಂಥ ಸಿಹಿ ಸಿಹಿ ಸುವಾಸನೆಗೆ ಗೌರಿ ಮೂಗು ಅರಳಿತು. ಹಾ, ಅದ್ರಲ್ಲಿ ಏನಿರ್ಬೋದು ಅಂತ ಗೌರಿ ಸುಲಭವಾಗಿ ಊಹೆ ಮಾಡಿದ್ಲು. ರೈಲಿಂದ ಅಪ್ಪ ಲಗೇಜ್ ಇಳಿಸ್ಕೊಳ್ತಾ ಇದ್ರು. ಆಗ ಗೌರಿ, ಅಪ್ಪ ಇದನ್ನ ಇಲ್ಲೇ ತಿನ್ಲ ಅಪ್ಪ ಅಂತ ಆಸೆ ತಡೀಲಾರ್ದೆ ಅವರ ಅಪ್ಪಾಜಿನ ಕೇಳಿದ್ಲು. ಗೌರಿ, ಇರಮ್ಮ, ಇಲ್ಲೆಲ್ಲ ಧೂಳಿದೆ, ಗಲೀಜಿದೆ, ನಾವು ಸ್ಟೇಷನ್ ಆಚೆ ಇರುವಂಥ ತಾತನ ಕಾರಲ್ಲಿ ಕೂತ್ಕೊಂಡ್ಮೇಲೆ ನೀನು ಅದನ್ನ ತಿನ್ನುವಂತೆ ಅಂತ ಗೌರಿ ಅಪ್ಪ ಹೇಳಿದ್ರು. ಅಯ್ಯೋ, ಅಷ್ಟರಲ್ಲಿ ಅದು ತಣ್ಣಗಾಗಿ ಹೋದ್ರೆ ಅಂತ ಗೌರಿ ಯೋಚನೆ ಮಾಡ್ತಾ ಇದ್ದಾಗ ತಾತ ಮತ್ತೆ ಗೌರಿ ಅಪ್ಪ ಏನೋ ಮಾತಾಡ್ತಾ ಇದ್ರು. ಇದೇ ಸರಿಯಾದ ಸಂದರ್ಭ ಅಂತ ಹೇಳಿ ಗೌರಿ ಮೆಲ್ಲಗೆ ಆ ಪೊಟ್ಟಣದಲ್ಲಿರುವಂಥ ಬಾಳೆ ಎಲೆನ ಬಿಡಿಸಿದ್ಲು. ಅದರ ಒಳಗಡೆ ತುಪ್ಪದಿಂದ ಘಮಘಮಿಸುವಂಥ ತಿರುನಲ್ವೇಲಿ ಹಲ್ವಾ ತುಂಬಿತ್ತು. ಗೌರಿಗಾಗಿ ತಾತ ಅದನ್ನ ತಮ್ಮ ಪೇಟೆ ಬೀದಿಯಲ್ಲಿ ಅದಕ್ಕೆ ಅಂತಾನೆ ಪ್ರಸಿದ್ಧವಾಗಿದ್ದಂಥ ಇರುಟ್ಟು ಕಡ್ಕೆ ಅಂಗಡಿಯಿಂದ ಕೊಂಡು ತಂದಿದ್ರು.
ಅಲ್ಲಿ ಅವರು ಈ ಫೇಮಸ್ ಹಲ್ವಾವನ್ನ ಅಂಗಡಿಯ ಒಂದು ಕಿಟಕಿ ಮೂಲಕ ಮಾರಾಟ ಮಾಡ್ತಿದ್ರು. ಅದು ಸಂಜೆ ಹೊತ್ತು ಮಾತ್ರ ಸಿಗ್ತಿತ್ತು. ಅದಕ್ಕೋಸ್ಕರ ಗೌರಿಗೋಸ್ಕರ ತಾತ ಅಲ್ಲಿ ದೊಡ್ಡ ಸಾಲಿನಲ್ಲಿ ಅರ್ಧ ಗಂಟೆ ಕಾದ್ಕೊಂಡು ನಿಂತು ಇದನ್ನ ಕೊಂಡು ತಂದಿದ್ರು. ಅದರ ತುಪ್ಪದ ಘಮ ಘಮ ಸುವಾಸನೆಗೆ ಮನಸೋತಂತ ಗೌರಿ ಒಂದು ತುಂಡು ಹಲ್ವಾ ತಕ್ಕೊಂಡು ಆ ಅಂತ ತಿಂದು ಸಂತೋಷ ಪಟ್ಲು. ತಿಂದ ಮೇಲೆ ಈಗ ಇನ್ನಷ್ಟು ತಿನ್ನಬೇಕು ಅಂತ ಹೇಳಿ ಖುಷಿಯಿಂದ ಆ ಬಾಳೆ ಎಲೆ ಒಳಗಡೆ ಕೈ ಹಾಕಿ ತೂತ್ ಮಾಡಿ ಹಲ್ವಾ ತಗೊಳಕೆ ಅಂತ ಪ್ರಯತ್ನ ಪಟ್ಲು. ಆದರೆ ಅಷ್ಟರಲ್ಲಿ ಬಾಳೆ ಎಲೆಯಿಂದ ಜಾರಿ ಇಡೀ ಪೊಟ್ಟಣ ಆ ರೈಲ್ವೆ ಸ್ಟೇಷನ್ನಿನ ಧೂಳಿನ ನೆಲದ ಮೇಲೆ ಧೊಪ್ ಅಂತ ಬಿದ್ದು ಬಿಡ್ತು. ಅಯ್ಯಯ್ಯೋ! ಗೌರಿ ಅದನ್ನ ಕಂಡು ಕಿರ್ಚಿದ್ಲು. ಅವಳ ತಂದೆ ತಾತ ಏನಾಯ್ತು ಅಂತ ಆ ಕಡೆ ಓಡ್ ಬಂದ್ರು. ಅದನ್ನ ನೋಡಿದಂತ ಅಪ್ಪ ಕೇಳಿದ್ರು, ಯಾಕಮ್ಮ ಗೌರಿ ಹೀಗೆ ಮಾಡ್ದೆ? ಆಗ್ಲೇ ನಾನು ನಿನ್ಗೆ ಹೇಳಿದ್ದಿಲ್ವಾ, ಇಲ್ಲಿ ತಿನ್ನೋ ಬದಲು ತಾತನ ಕಾರಲ್ಲಿ ಹೋಗಿ ಕೂತ್ಕೊಂಡು ತಿಂದಿದ್ರೆ ಹಲ್ವಾ ಹೀಗೆ ಕೆಳಗೆ ಬೀಳ್ತಿರ್ಲಿಲ್ಲ ಅಲ್ವಾ ಅಂತ ಅಪ್ಪ ಬೇಸರದಲ್ಲಿ ಹೇಳಿದ್ರು. ಅಕಸ್ಮಾತ್ ಯಾರಾದರೂ ಅದ್ರ ಮೇಲೆ ತಿಳಿದೆ ಕಾಲು ಇರಿಸಿದ್ರೆ ಜಾರಿ ಬೀಳ್ತಾರಷ್ಟೇ, ಎಂಥ ಕೆಲಸ ಮಾಡಿದ್ಯಾ ನೋಡು ಅಂತ ಅಪ್ಪ ಗೊಣಗ್ತಾನೇ ಇದ್ರು. ಇದನ್ನೆಲ್ಲ ಕೇಳುವಷ್ಟರಲ್ಲಿ ಗೌರಿ ಕಣ್ಣು ತುಂಬಿ ಬಂದಿತ್ತು ಅಂತ ಗೌರಿ ದುಃಖ ಮಾಡ್ತಾ ಇದ್ಲು. ತನ್ನ ಕೈಯಿಂದ ಜಾರಿ ಬಿದ್ದ ಹಲ್ವಾ ಕಂಡು ಅವಳಿಗೆ ತುಂಬಾ ದುಃಖ ಆಗಿತ್ತು. ಆಗ ತಾತ ಬಂದು, ಇರ್ಲಿ ಬಿಡು ಗೌರಿ, ಇನ್ನೊಂದ್ಸಲ ತಗೊಂಡ್ರಾಯ್ತು ಅಂಥೇಳಿ ತಮ್ಮ ಹತ್ರ ಇದ್ದಂಥ ನ್ಯೂಸ್ ಪೇಪರ್ನಿಂದ ಕೆಳಗಡೆ ಬಿದ್ದಂಥ ಹಲ್ವಾನ ತಗೊಂಡು ಅದನ್ನ ಎತ್ತಿ ಅಲ್ಲೇ ಇದ್ದಂಥ ಕಸದ ಬುಟ್ಟಿಗೆ ಹಾಕಿದ್ರು. ಬೇಜಾರು ಮಾಡ್ಕೋಬೇಡ ಕಂದ, ನಾಳೆ ಬೇರೆ ತಗೊಳ್ಳೋಣ ಅಂಥೇಳಿ ತಾತ ಸಮಾಧಾನ ಮಾಡಿದರು. ಆದರೆ ಆ ಅಂಗಡಿ ತೆಗಿಯೋದು ನಾಳೆ ಸಂಜೆ ಹೊತ್ತಿಗೆ ಅಲ್ವಾ ತಾತ? ನಾಳೆ ಸಂಜೆವರೆಗೂ ಕಾಯಬೇಕು ಛೇ ಅಂತ ಗೌರಿಗೆ ಬೇಜಾರಾಯಿತು.
ಇರ್ಲಿ ಬಿಡು, ನಾಳೆ ಸಂಜೆ ಹೊತ್ತಿಗೆ ಅದು ನಿನ್ನ ಕೈಗೆ ಸಿಗುತ್ತೆ ಅಂತ ಗೌರಿ ಅಪ್ಪ ಹೇಳಿದರು. ರೈಲ್ವೆ ನಿಲ್ದಾಣದಿಂದ ಅವರು ಅರ್ಧ ಗಂಟೆ ಕಾಲ ತಾತನ ಕಾರಲ್ಲಿ ಪ್ರಯಾಣ ಮಾಡಿ ಮನೆ ತಲುಪಿದ್ರು. ಅಲ್ಲಿ ಅಜ್ಜಿ ಇವ್ರು ಬರ್ತಾರೆ ಅಂತ ಹೇಳಿ ಸ್ಪೆಷಲ್ಲಾಗಿ ಗುಳಿಯಪ್ಪ ಅಂದರೆ ಪಡ್ಡು ಪಡ್ಡು ಮಾಡಿ ಕಾದ್ಕೊಂಡು ಕೂತಿದ್ರು. ಅಜ್ಜಿಯನ್ನ ಕಂಡು ಕೂಡಲೇ ಓಡಿ ಬಂದು ಅವ್ರನ್ನ ತಬ್ಕೊಂಡಂತ ಗೌರಿ ರೈಲ್ವೆ ಸ್ಟೇಷನ್ನಲ್ಲಿ ನಡೆದಂಥ ಕಥೆಯನ್ನ ಅಜ್ಜಿ ಹತ್ರ ಹೇಳಿದ್ಲು. ಮೊಮ್ಮಗಳು ಬೇಸರ ಪಡಬಾರ್ದು ಅಂಥೇಳಿ ಸಮಾಧಾನ ಹೇಳಿದಂಥ ಅಜ್ಜಿ ಅವಳಿಗೆ ಗುಳಿಯಪ್ಪದ ಜೊತೆಗೆ ಹುಳಿ ಮಾವಿನಕಾಯಿ ಚಟ್ನಿ ಹಾಕೊಟ್ಟಾಗ ಗೌರಿ ಅದನ್ನೆಲ್ಲ ಚಪ್ಪರಿಸ್ತಾ ಹಲ್ವಾ ಕಥೆನ ಮರ್ತಲು. ಮಾರನೇ ದಿನ ಸಂಜೆ ಆಗೋದನ್ನೇ ಕಾತುರದಿಂದ ಕಾಯ್ತಾ ಇದ್ದಂಥ ಗೌರಿ ತಾತನ ಕೈ ಹಿಡಿದು ಪೇಟೆ ಬೀದಿಗೆ ಹಲ್ವಾ ತರೋಕೆ ಅಂತ ಹೊರಟೇ ಬಿಟ್ಲು. ಅದ್ರ ಜೊತೆಗೆ ಸಂಕ್ರಾಂತಿ ಹಬ್ಬಕ್ಕೆ ಬೇಕಾದಂಥ ಎಲ್ಲ ಸಾಮಗ್ರಿಗಳನ್ನ ತರಬೇಕು ಅಂತ ಅಜ್ಜಿ ತಾತನಿಗೆ ನೆನಪಿಸಿದ್ರು. ತಾತ, ಹಬ್ಬಕ್ಕಾಗಿ ಎಷ್ಟೊಂದು ದೊಡ್ಡ ಪಟ್ಟಿ ಕೊಟ್ಟಿದ್ದಾರೆ ನೋಡಿ ಅಜ್ಜಿ. ಸಂಕ್ರಾಂತಿ ಹಬ್ಬದ ಎಳ್ಳಿಗಾಗಿ ನೈಲಾನ್ ಎಳ್ಳು, ಕೊಬ್ಬರಿ, ಬೆಲ್ಲ, ಕಡಲೆ ಬೀಜ, ಕಲ್ಯಾಣ ಸೇವೆ, ಜೀರಿಗೆ ಪೆಪ್ಪರ್ಮೆಂಟು, ಹಾಗೆ ಹುಗ್ಗಿ ತಯಾರು ಮಾಡೋಕ್ಕೋಸ್ಕರ ಹೊಸ ಅಕ್ಕಿ, ಹೆಸರುಬೇಳೆ, ತೆಂಗಿನಕಾಯಿ, ತುಪ್ಪ, ಗೋಡಂಬಿ, ದ್ರಾಕ್ಷಿ, ಪೂಜಾ ಸಾಮಗ್ರಿ, ಎಷ್ಟೋ ಬಗೆಯ ಹೂವು, ಹಣ್ಣು ಎಲ್ಲ ತಗೊಂಡು ಕಾರಲ್ಲಿ ಕೂತ್ಕೊಂಡಿದ್ರು. ಅಷ್ಟೊತ್ತಿಗೆ ಗೌರಿಗೆ ಆಹಾ ಅಂತ ಅಲ್ಲೆಲ್ಲಿಂದನೋ ಹಲ್ವಾದ ಸುವಾಸನೆ ಗಾಳಿಯಲ್ಲಿ ತೇಲ್ ಬಂತು. ಏ, ಹಲ್ವಾ ಅಂಗಡಿ ಅಲ್ಲಿದೆ ಅಂತ ಅವಳು ಗುರ್ತಿಡಿದ್ಲು. ತಾತ ಸಂತೆ ಮಾಡಿಕೊಂಡು ಬಂದಾಗ ತಕ್ಷಣ ಅವಳು ಕೇಳಿದ್ಲು, ತಾತ ಅಲ್ಲೋಡಿ ಹಲ್ವಾ ಅಂಗಡಿ ತೆರೆದಿದೆ ಅಂತ ಕಾಣಿಸುತ್ತೆ, ಈಗಲೇ ಹೋಗಿ ಅದನ್ನ ತಗೊಳ್ಳೋಣ ಬನ್ನಿ ತಾತ. ಹಾ, ಅದೇ ವಾಸನೆ ಅಂತೀಯಾ, ಈಗಾಗಲೇ ದೊಡ್ಡ ಸಾಲ್ ನಿಂತಿರ್ಬೋದು, ನೋಡೋಣ ಬಾ ಅಂತ ತಾತ ಕರ್ಕೊಂಡು ಹೋದ್ರು. ತಾತ ಹೇಳಿದ ಹಾಗೆ ಅಂಗಡಿ ಹತ್ರ ಸುಮಾರು ಜನ ನೆರೆದಿದ್ರು. ಹಾ, ಇವರಿಬ್ರು ಅಲ್ಲಿದ್ದಂಥ ಐವತ್ತು ಅರವತ್ತು ಜನರ ಹಿಂದೆ ಕೊನೆ ಸಾಲಿನಲ್ಲಿ ನಿಲ್ಲಬೇಕಾಯ್ತು. ಆ ಸಾಲು ಆಮೆ ಹಾಗೆ ನಿಧಾನವಾಗಿ ಹಲ್ವಾ ತಗೊಂಡು ಜರುಗ್ತಾ ಇತ್ತು.
ಹಲ್ವಾದ ಸುವಾಸನೆ ಯಾವಾಗಾದ್ರೂ ತಿಂದೇನೋ ಹಲ್ವಾನ ಅನ್ನೋ ಥರ ಮಾಡಿತ್ತು ಗೌರಿಗೆ. ಆ ಸಾಲಿನಲ್ಲಿ ನಿಂತು ನಿಂತು ಸಾಕಾದಾಗ, ತಾತ ಎತ್ಕೊಳ್ಳಿ ತಾತ ಅಂತ ಗೌರಿ ಹೇಳಿದ್ಲು. ಸ್ವಲ್ಪ ಹೊತ್ತಿಗೆ ಅವಳಿಗೆ ಹಸುವಾಯಿತು. ಯಾಕಮ್ಮ ಪುಟ್ಟಿ, ನಿನಗೆ ಹಸಿವಾಗಿದ್ಯಾ ಅಂತ ತಾತ ಕೇಳಿದ್ರು. ಹ್ಮ್ ಹೌದು ತಾತ. ಸರಿ ಬಿಡು ಗೌರಿ, ಮಾರನೇ ದಿನ ನಮ್ಮ ಮನೆ ಕೆಲ್ಸಗಾರನ ಹಲ್ವಾ ತರೋಕೆ ಕಳ್ಸೋಣ, ಪ್ರಾಮಿಸ್, ನಾಳೆ ತಿಂದೇ ತಿನ್ನುವಂತೆ ಅಂಥೇಳಿ ತಾತ ಹಸಿವಾಗಿರುವಂಥ ಗೌರಿನ ಮನೆ ಕರ್ಕೊಂಡು ಬಂದರು. ಮಾರನೇ ದಿನ ಮುಂಜಾನೆ ಬೇಗ ಎದ್ದಿದ್ದಂಥ ಅಪ್ಪ ತಾತ ಇಡೀ ಮನೆಯನ್ನ ತಳಿರು ತೋರಣಗಳಿಂದ ಸಿಂಗಾರ ಮಾಡಿದ್ರು. ಎಲ್ಲ ಕಡೆ ಚೆಂಡು ಹೂಗಳ ಮಾಲೆ ಎಳಿಬಿಟ್ಟಿದ್ರು. ಅವತ್ತು ಜನವರಿ ಹದಿನಾಲ್ಕನೇ ತಾರೀಕು ಸಂಕ್ರಾಂತಿ ಹಬ್ಬ. ಆ ಊರಲ್ಲಿ ಅದನ್ನ ಪೊಂಗಲ್ ಹಬ್ಬ ಅಂತಾನೆ ಕರಿತಾ ಇದ್ರು. ಗೌರಿಯ ಅಜ್ಜಿ ಮೊಮ್ಮಗಳಿಗೆ ಪ್ರೀತಿಯಿಂದ ತಲೆಗೆ ಎಣ್ಣೆ ಹಚ್ಚಿ ಹಂಡೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸಿದ್ರು. ಆಮೇಲೆ ಅವಳಿಗೆ ಹೊಸ ಹಳದಿ ಬಣ್ಣದ ಚಿನ್ನದ ಜರಿ ಬಾರ್ಡರ್ ಇರುವಂತ ಲಂಗ ಜಂಪರ್ ತೋಡಿಸಿದ್ರು. ಗೌರಿಗೆ ತುಂಬಾ ಖುಷಿ ಆಯ್ತು. ಗೌರಿ ಪುಟ್ಟ, ನೀನು ಈ ಡ್ರೆಸ್ಸಲ್ಲಿ ಸೂರ್ಯನ ಹಾಗೆ ಮಿಂಚ್ತಾ ಇದೀಯಾ ಅಂತ ಗೌರಿಯ ಅಪ್ಪ ಅಮ್ಮ ತಾತ ಅವಳನ್ನ ಹೊಗಳಿದಾಗ ಗೌರಿ ಖುಷಿ ಖುಷಿಯಾಗಿ ಅವಳ ಲಂಗ ಹಿಡ್ಕೊಂಡು ಗಿರ್ರ್ ಅಂತ ಒಂದ್ ಸುತ್ತ ಹಾಕಿದ್ಲು, ಖುಷಿ ಪಟ್ಲು. ಅಮ್ಮ, ಈ ಸಲ ಸಂಕ್ರಾಂತಿ ಸೂಪರ್ ಅಮ್ಮ, ಬೊಂಬಟಾಯ್ತು ಅಂತ ಗೌರಿ ಹೇಳ್ತಿದ್ದಾಗ ಅಮ್ಮ ಅಜ್ಜಿ ಅಷ್ಟೊತ್ತಿಗೆ ಎಳ್ಳು ಬೆಲ್ಲದ ಕೆಲಸ ಮುಗಿಸಿ ಹಬ್ಬದ ಇತರ ತಯಾರಿಗೆ ಹೋಗಿದ್ರು. ಇವ್ರ ಮನೆ ಅಂಗಳದಲ್ಲಿ ಅಜ್ಜಿ ದೊಡ್ಡ ದೊಡ್ಡ ಚುಕ್ಕೆ ರಂಗೋಲಿನ ಬಿಡಿಸಿದ್ರು. ಅಮ್ಮ ಅದಕ್ಕೆ ಬಣ್ಣ ತುಂಬಿಸಿದ್ರು. ಅಲ್ಲಲ್ಲಿ ಹೂಗಳನ್ನ ಇರಿಸಿ ಅಲಂಕಾರ ಮಾಡಿದ್ರು. ಆ ದಿನ ಮಕರ ಸಂಕ್ರಾಂತಿ ಆಗಿರೋದ್ರಿಂದ ಸೂರ್ಯದೇವನ ಪೂಜೆಗೋಸ್ಕರ ಅನೇಕ ಭತ್ತದ ಮೂಟೆಗಳು, ತಾಜಾ ಕುಂಬಳಕಾಯಿ, ಸಿಹಿ ಗೆಣಸು, ಎಲೆ ಸಮೇತ ಹಸಿ ಅರಿಶಿನದ ಕೊಂಬು, ಕಬ್ಬಿನ ಜಲ್ಲೆಗಳನ್ನು ಇರಿಸಿ ದೊಡ್ಡ ದೊಡ್ಡ ನಂದಾದೀಪಗಳನ್ನು ಬೆಳಗಿಸಲಾಗಿತ್ತು. ಎಲ್ಲೆಲ್ಲೂ ಹೂವಿನ ಅಲಂಕಾರ ಅಮೋಘವಾಗಿತ್ತು. ಅಜ್ಜಿ ಆ ದಿನ ನಡುಮನೆಯಲ್ಲಿ ಇಟ್ಟಿಗೆ ಜೋಡಿಸಿ ಹೊಸದಾಗಿ ಒಲೆ ಹೂಡಿದ್ರು. ಹೊಸ ಮಡಿಕೆಗೆ ಬಣ್ಣ ಹಚ್ಚಿ ಸಿಂಗಾರ ಮಾಡಿದ್ರು.
ಆ ಮಡಿಕೆ ತುಂಬ ಹಸುವಿನ ಹಾಲು ತುಂಬಿಸಿ ಅದು ಉಕ್ಕಿ ಬರೋ ಹಾಗೆ ಹಾಲು ಕಾಯಿಸಿದ್ರು. ಆ ಊರಿನ ಜನ ಆಗ ಜೋರಾಗಿ ಪೊಂಗಲೋ ಪೊಂಗಲ್, ಪೊಂಗಲೋ ಪೊಂಗಲ್ ಅಂತ ಕೂಗಿ ಹಾಡು ಹೇಳ್ತಾ ಇದ್ರು. ಅಜ್ಜಿ ಅಮ್ಮ ಸೇರಿ ಸಿಹಿ ಹುಗ್ಗಿ ಮಾಡಿದ್ರು. ಅದೇ ತರಹ ಮೆಣಸು ಬೆರೆಸಿ ಖಾರ ಪೊಂಗಲ್ ಸಹ ಮಾಡಿದ್ರು. ಜೊತೆಗೆ ಶುಂಠಿ ಚಟ್ನಿ, ಗೆಣಸಿನ ಪಲ್ಯ. ಆಹಾ, ಇದನ್ನೆಲ್ಲ ನೋಡಿ ಗೌರಿ ಸಂಭ್ರಮ ಪಟ್ಲು. ಆದರೂ ಅವಳು ತನ್ನ ಹಲ್ವಾ ಮರೆಯೋಕ್ಕಾಗದೆ ತಾತನಿಗೆ ಅದನ್ನ ನೆನಪಿಸಿದ್ಲು. ಆ ದಿನ ಸಂಜೆ ಇವ್ರ ಮನೆ ಕೆಲಸ ಮಾಡೋನು ಆ ಅಂಗಡಿಗೆ ಹೋಗಿ ಬಂದ. ಗೌರಿ ಹಲ್ವಾ ಬರುತ್ತೆ ಅಂತ ಕಾಯ್ತಾ ಇದ್ಲು. ಆದರೆ ಕೆಲಸಗಾರ ಬಂದು ಹೇಳ್ದ, ಅಮ್ಮ ಅವರೇ, ಹಬ್ಬ ಇರೋದ್ರಿಂದ ಆ ಅಂಗಡಿಗೆ ರಜೆ ಅಂತ ಅವನು ಬರೀಗೈಯಲ್ಲಿ ಬಂದಾಗ ಗೌರಿಗೆ ಬಹಳ ನಿರಾಸೆ ಆಯಿತು. ಅದ್ರ ಮಾರನೇ ದಿನವೂ ಆ ಉದ್ದದ ಸಾಲಿನಲ್ಲಿ ಅವನ ಸರದಿ ಬರೋ ಅಷ್ಟರಲ್ಲಿ ಆ ದಿನ ಅಂಗಡಿಯಲ್ಲಿ ಹಲ್ವಾ ಖಾಲಿಯಾಗಿತ್ತು. ಅದ್ರ ಮಾರನೇ ದಿನ ಗೌರಿ ಊರಿಗೆ ಹೊರಡಬೇಕಾಗಿತ್ತು. ಬರಿಗೈಲೇ ಊರಿಗೆ ಹೊರಟಿದ್ದೀನಿ ಅಂತ ಅವಳಿಗೆ ತುಂಬ ಬೇಸರ ಆಯಿತು. ಬೇಸರ ಪಡಬೇಡ ಮಗಳೇ, ನಿನಗೆ ಬೇಕಾದಷ್ಟು ಐಸ್ ಕ್ರೀಮ್ ಕೊಡಿಸ್ತೀನಿ ಬೆಂಗಳೂರಲ್ಲಿ, ನಿನಗೆ ಫೇವ್ರೇಟ್ ಐಸ್ ಕ್ರೀಮ್ ಕೊಡಿಸ್ತೀನಿ ಆಯಿತಾ ಅಂತ ಅಪ್ಪ ಸಮಾಧಾನ ಹೇಳಿದರು. ಆದರೆ ಅದರಿಂದ ನನ್ನ ಅಚ್ಚುಮೆಚ್ಚಿನ ಹಲ್ವಾ ತಿಂದಾಗ ಆಗೋದಿಲ್ಲ ಅಂತ ಗೌರಿ ಬಹಳ ನೊಂದ್ಕೊಂಡ್ಲು. ಗೌರಿ ವಾಪಸ್ ಊರಿಗೆ ಹೋಗೋ ದಿನ ಬಂತು. ಅಪ್ಪ ರೈಲ್ವೆ ಸ್ಟೇಷನ್ಗೆ ಹೋಗೋಕೆ ಅಂತ ಒಂದು ಆಟೋ ರಿಕ್ಷಾ ಬುಕ್ ಮಾಡಿದ್ರು. ತಾತ ಟಾಟಾ ಹೇಳೋಕೆ ಬರಲೇ ಇಲ್ವಲ್ಲ ಅಂತ ಗೌರಿ ಕಳವಳ ಪಡ್ತಿದ್ದಾಗ ಅವರು ಯಾವುದೋ ಮುಖ್ಯವಾಗಿರೋ ಕೆಲ್ಸಕ್ಕೆ ಹೋಗಿದ್ದಾರೆ ಅಂಥೇಳಿ ಅವರಪ್ಪ ಅವಳಿಗೆ ಸಮಾಧಾನ ಹೇಳಿದರು. ಅಜ್ಜಿ ಅವಳ ಕೈಗೆ ಎಳ್ಳು ಬೆಲ್ಲದ ಪ್ಯಾಕೆಟ್ ಕೊಟ್ಟರು. ಅಂತೂ ಇವರೆಲ್ಲ ರೈಲ್ವೆ ಸ್ಟೇಷನ್ ತಲುಪಿ ರೈಲ್ ಹತ್ತಿ ತಮ್ಮ ಜಾಗದಲ್ಲಿ ಕೂತ್ರು. ತಕ್ಷಣ ಗೌರಿ ಕಿಟಕಿ ಹತ್ರ ಬಂದು, ತಾತ ಬಂದು ನನಗೆ ಬಾ ಹೇಳ್ತಾರಾ, ಟಾಟಾ ಮಾಡ್ತಾರ ಇವಾಗ ಅಂತ ಕಾಯ್ಕೊಂಡು ಕೂತಿದ್ಲು. ಆದರೆ ಎಷ್ಟು ಹೊತ್ತಾದರೂ ತಾತ ಬರಲೇ ಇಲ್ಲ. ಸ್ವಲ್ಪ ಹೊತ್ತಿಗೆ ಅವರು ರೈಲು ಹೊರಡೋದಿದೆ ಅಂತ ಸೂಚನೆ ಬಂತು. ಓ, ನಾನು ತಾತನಿಗೆ ಟಾಟಾ ಮಾಡಲೇ ಇಲ್ಲ, ಛೇ ಅಂತ ಗೌರಿ ಹೇಳ್ತಾನೇ ಇದ್ಲು. ಅಷ್ಟರಲ್ಲಿ ರೈಲು ಹೊರಡೋದಕ್ಕೆ ಶುರುವಾಯಿತು. ಸರಿಯಾಗಿ ಕೂತ್ಕೊಳ್ಳಮ್ಮ ಅಂತ ಅಪ್ಪ ಅವಳನ್ನ ಹಿಂದಕ್ಕೆ ಒರಗಿಸಿ ಕೂರಿಸಿದ್ರು. ಅಪ್ಪ, ಆದ್ರೆ ತಾತ ಅಂತ ಗೌರಿ ಹೇಳ್ತಾನೇ ಇದ್ಲು. ಇದೋ ತಾತ ಬಂದೇ ಬಿಟ್ರು ಅಷ್ಟರಲ್ಲಿ ಕಿಟಕಿಯಿಂದ ತಾತನ್ ಧ್ವನಿ ಕೇಳಿಸ್ತು. ತಾತ ಅಂತ ತನ್ನ ಎರಡು ಕೈನ ಚಾಚಿ ತಾತನ್ನ ಮುಟ್ಟಿದ್ಲು ಗೌರಿ. ತಾತ ಮೆಲ್ಲನೆ ಚಲಿಸ್ತಾ ಇದ್ದಂಥ ರೈಲಿನ ಜೊತೆಗೆ ನಡೀತಾ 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 ಗೌರಿ ಜೊತೆಗೆ ಮಾತಾಡ್ತಾ ಇದ್ರು. ಮಾತಾಡ್ತಾ ಮಾತಾಡ್ತಾ ಅವರು ಗೌರಿ ಕೈಗೆ ಒಂದು ಪೊಟ್ಟಣನ ಕೈ ಕೊಟ್ರು. ಈ ಸಲ ಹುಷಾರಾಗ್ತೀನಮ್ಮ, ಅದರಲ್ಲಿ ಸ್ವಲ್ಪನೂ ಕೆಳಗೆ ಬೀಳ್ಬಾರ್ದು. ನಾನು ಅಲ್ಲಿ ಸರದಿಯಲ್ಲಿ ನಲವತ್ತೈದು ನಿಮಿಷ ನಿಂತಿದ್ದೆ, ಹಾಗಾಗಿ ನಿನಗೆ ಹಲ್ವಾ ತರೋದು ತಡ ಆಯಿತು ಅಂತ ತಾತ ಹೇಳ್ತಾನೇ ಇದ್ರು. ನಿಧಾನವಾಗಿ ರೈಲು ವೇಗ ಪಡೀತು. ತಾತನಿಗೆ ಬಾಯ್ ಹೇಳಿ ಗೌರಿ ಪೊಟ್ಟಣದ ಸಮೇತ ಏನು ಅಂತ ನೋಡಿದ್ರೆ ಅದು ಅವಳ ಅಚ್ಚುಮೆಚ್ಚಿನ ತಿರುನ್ವೇಲಿ ಹಲ್ವಾ. ತುಂಬಾ thanks ತಾತ, ನಾನ್ ಮತ್ತೆ ಬರ್ತೀನಿ ಅಂತ ಗೌರಿ ಜೋರಾಗಿ ಕಿರ್ಚಿದ್ಲು. ಹೋಗಿ ಬಾರಮ್ಮ ನನ್ನ ಮುದ್ದು ಬಂಗಾರದ ಮೈಸೂರ್ ಪಾಕ್. ತಾತ ಹೇಳಿದ್ದು ಅವಳಿಗೆ ಸ್ಪಷ್ಟವಾಗಿ ಕೇಳಿಸ್ತು. <laughs> ಬಾಯ್ ಬಾಯ್ ತಾತ ಅಂತ ಗೌರಿ ಖುಷಿ ಖುಷಿಯಾಗಿ ಹಲ್ವಾ ತಗೊಂಡು ತನ್ನ ಬೆಂಗಳೂರಿನ ಮನೆಗೆ ಹೊರಟ್ಲು. ಅಜ್ಜಿ ತಾತ ಇದ್ರೆ ಎಷ್ಟು ಪ್ರೀತಿ ಅಲ್ವಾ ಮನೇಲಿ. ನಮಗೇನ್ ಬೇಕೋ ಅದನ್ನೆಲ್ಲ ಕೊಡಿಸ್ತಾರೆ, ಒಳ್ಳೊಳ್ಳೆ ಕತೆ ಹೇಳ್ತಾರೆ, ಬೇಜಾರಾದಾಗ ಮುದ್ದು ಮಾಡ್ತಾರೆ. ಅದಕ್ಕೆ ನಮ್ಮ ಅಜ್ಜಿ ತಾತನ ನಾವು ಚೆನ್ನಾಗಿ ನೋಡ್ಕೋಬೇಕು, ಅವ್ರ ಜೊತೆಗೆ ಪ್ರೀತಿಯಿಂದ ಮಾತಾಡಬೇಕು, ಯಾವಾಗಲೂ ಅವ್ರ ಜೊತೆಗೆ ಸಮಯವನ್ನು ಕಳಿಬೇಕು. ಶಾಲೆ ಇಲ್ಲದೆ ಇದ್ದಾಗ ಅವ್ರ ಜೊತೆ ಕೂತ್ಕೊಂಡು ಅವ್ರ ಹಳೇ ಕತೆಗಳನ್ನು ಕೇಳಬೇಕು. ತಾತಂದ್ರಿಗೆ ಅಜ್ಜಿಯಂದ್ರಿಗೆ ತುಂಬ ಖುಷಿಯಾಗುತ್ತೆ, ಜೊತೆಗೆ ನಮಗೂ ತುಂಬ ಖುಷಿಯಾಗತ್ತೆ. ಅದಕ್ಕೆ ಎಲ್ಲರೂ ನಿಮ್ಮ ಅಜ್ಜಿ ತಾತನ್ನ ಪ್ರೀತಿ ಮಾಡಿ. ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.